ಕೂಡ ಶುದ್ಧ ಕುಡಿಯೋ ನೀರಿದೆ, ರೈತನ ಜಮೀನಿಗೆ ನೀರು ಹೋಗ್ತಾ ಇದೆ. ಈ ಫಾರ್ಮಾಲಿಟೀಸ್ನ ನಾವು ಎಲ್ಲರೂ ಕೂಡ ಮಾಡದೆ ಹೋದರೆ ಮುಂದಿನ ದಿನಗಳಲ್ಲಿ ಜಮೀನು ಕಡಿಮೆ ಇದೆ, ಬೆಳವಣಿಗೆ ಕಷ್ಟ ಆಯ್ತದೆ. ಇದನ್ನು ಅಳವಡಿಸೋದಕ್ಕೆ ನಾನು ಕೂಡ ಇನ್ನೊಂದು 2-3 ಸಾರಿ ಆದಮೇಲೆ ಇನ್ನೂ 2 ಸಾರಿ ಹೋಗ್ತೀನಿ. ನಾನು ಬಂದಮೇಲೆ ಏನಾದರೂ ಮಾಡಿ ಯಾವ್ದಾದ್ರು ಒಂದು 2-3 ತಾಲೂಕಿನಾದ್ರು ನಾನು ಅದನ್ನು ಮಾಡಬೇಕು ಅನ್ನೋ ಒಂದು ಚಿಂತನೆ ಬಂದಿದ್ದೀನಿ.
ಒಟ್ಟಾರೆ ವಿರೋಧ ಇದೆ ಸರ್ ಹೇಮಾವತಿ ನಿಮ್ದು.
100ಕ್ಕೆ 100 ಇದೆ ವಿರೋಧ. ಅಂದರೆ ಇವರು ತಾಂತ್ರಿಕವಾಗಿ ಏನು ಅನ್ಯಾಯ ಮಾಡಿದಾರೋ ಅದ್ರ ಪೂರ್ತಿ ಮಾಹಿತಿ ನನಗಿಲ್ಲ. ಮಾಡಿದ್ದಾರೆ ಅನ್ನೋದು ಎಲ್ಲರೂ ಕೂಡ ಇಷ್ಟೆಲ್ಲ ಮಾತಾಡುವಾಗ ಇಷ್ಟೆಲ್ಲ ಇದ್ದರೂ ಕೂಡ ನೀವು ಚರ್ಚೆ ಮಾಡಿ ಕುಳಿತುಕೊಂಡು ಬಿಟ್ಟು ಹಠಕ್ಕೆ ಬೀಳಬೇಡಿ.
ಅಲ್ಲ ಸರ್, ಬಿಜೆಪಿಯವರು ಕಳೆದ ಒಂದು ವರ್ಷದಿಂದ ಸರ್.
ಎಲ್ಲ ರೈತರೇನೆ, ಎಲ್ಲರೂ ರೈತರೇನೆ, ಎಲ್ಲರೂ ರೈತರೇನೆ ಆಗಿರೋದ್ರಿಂದ ಮೊನ್ನೆ ಶಿವಕುಮಾರ್ ಅವರು ಈ ರಾಜ್ಯದ ಉಪಮುಖ್ಯಮಂತ್ರಿ. ಕೇವಲ ರಾಮನಗರ ಇಲ್ಲ ಕನಕಪುರ ಇಲ್ಲ ಕುಣಿಗಲ್ಗೆ ಮಾತ್ರ ಇವರು ಮಂತ್ರಿ ಅಲ್ಲ, ಇವರು ಇಡೀ ರಾಜ್ಯಕ್ಕೆ ಮಂತ್ರಿ. ಅದನ್ನು ಅವ್ರು ಅರ್ಥ ಮಾಡ್ಕೋಬೇಕು.
ಸರ್, ನಿಮ್ಮದೇ
ಅದ್ರ ಮೇಲೆ ನಾವು ಏನು ಹೇಳೋಕ್ಕಾಗೋದಿಲ್ಲ, ನನಗೆ ಪೂರ್ತಿ ಸಂಪೂರ್ಣವಾದ ಮಾಹಿತಿ ಇಲ್ಲ.
ಅಲ್ಲ ಸರ್.